ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ನನ್ನ ವೀಡಿಯೋ ನೋಡಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ವಿಶೇಷ ವಿಡಿಯೋ ಏನಂತಂದರೆ, ಮೆಕ್ಕೆಜೋಳದಲ್ಲಿ ನಾನು ಲಾಸ್ ಆಗೋ ಚಾನ್ಸಸ್ಸಲ್ಲಿ ಇದ್ದೀನಿ. ಈ ಥರ ಕಸ ಬೆಳೆದು ಲಾಸ್ ಆಗಿದೆ. ಇದು ಏನಕ್ಕೆ ಈ ಥರ ಆಯಿತು ಅಂತ ವಿವರಣೆ ಕೊಡ್ತಾ ಇದ್ದೀನಿ. ಸಂಪೂರ್ಣವಾಗಿ ನನ್ನ ವೀಡಿಯೋನ ಕೊನೆವರೆಗೂ ನೋಡಿರಿ, ಎಲ್ಲ ತಿಳಿಸ್ತೀನಿ. ಯಾಕೆ ಹಿಂಗಾಯಿತು ಬೆಳೆ, ಏನು ಪ್ರಾಬ್ಲಮ್ ಆಯಿತು, ನನ್ನ ಮಿಸ್ಟೇಕ್ ಏನು, ಆಮೇಲೆ ವಾತಾವರಣದ ಮಿಸ್ಟೇಕ್ ಏನು ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಕೇಳ್ತಾ ಇದ್ದೀನಿ. ಇದು ಮೆಕ್ಕೆಜೋಳದ ಬೆಳೆ ಇವತ್ತು 5ನೇ ತಾರೀಕು, ಅಂದರೆ ಸರಿಗೆ ಇನ್ನೂ 2 ದಿನ ಆದರೆ 1 ತಿಂಗಳ ಬೆಳೆ ಇದು. ಯಾಕೆ ಈ ರೀತಿ ಆಯಿತು ಅಂತಂದರೆ, ನಾನು ಬೀಜ ಹಾಕಿದವಾಗ ಏನು ಮಳೆ ಬಂದಿತ್ತಲ್ಲ, ಆ ಮಳೆ ಬಂದ ನಂತರ ಇವತ್ತಿನವರೆಗೂ ಮಳೆನೇ ಬಂದಿಲ್ಲ. ದೈವ ಏನಂತಂದರೆ ಇವತ್ತು ಮಳೆ ಬಂತು, ಅದು ಈಗ ಅಂದರೆ ಹಂತ ಹಂತವಾಗಿ ಈ ಬೆಳೆ ನಾಶ ಆಗ್ತಾಯಿತ್ತು. ನೋಡಿ, ಈ ಕಡೆ ಎಲ್ಲ ಗ್ರೀನ್ ಗ್ರೀನ್ ಹೆಂಗಾಯಿತು ಅಂತಂದರೆ, ಇದು ಬೋರ್ವೆಲ್ ಇದೆ ನಂದು. ಈ ಬೋರ್ವೆಲ್ ಕೂಡ ನನಗೆ ಡೈಲಿ ಒಂದು 6ರಿಂದ 8 ಸಾಲು ಹೋಗ್ತಾಯಿಲ್ಲ ಈ ಥರ ಸಾಲುಗಳು. ಅಂದರೆ ಕರೆಂಟ್ ಸರಿಗಿರ್ತಾಯಿಲ್ಲ. ಈ ಗಾಳಿ ಜಾಸ್ತಿ ಗಾಳಿ ಬಿಡೋದ್ರಿಂದ ಕರೆಂಟ್ ಹೋಗೋದು ಬರೋದು, ಸರಿಗೆ ಕರೆಂಟ್ ಕೂಡ ಕೊಡದೆ ನನಗೆ ಪ್ರಾಬ್ಲಮ್ ಆಗಿ ಈ ಥರ ಬೆಳೆ ಆಯಿತು. ನೋಡಿ, ಇಲ್ಲಿ ತನಕ ತೋದಿರೋದು ಗ್ರೀನ್ ಆಗಿದೆ. ಇಲ್ಲಿ ನೋಡಿರಿ, ಈ ಕಡೆ ಎಲ್ಲ ಡ್ರೈ. ಅಂದರೆ ಹಂತ ಹಂತವಾಗಿ ಸಾಯ್ತಾ ಇತ್ತು ಬೆಳೆ. ಹೆಂಗಾಗಿತ್ತು ಅಂತಂದರೆ, ಆ ಬೆಳೆ ನಿಮಗೆ ತೋರಿಸ್ತೀನಿ ನೀವು ಎಲ್ಲಾದರೂ ಇದ್ದರೆ. ಇಲ್ಲ, ಈಗ ಮಳೆ ಬಂದಿರೋದ್ರಿಂದ ಒಂಚೂರು ಕಳೆ ಬಂದಿದೆ. ಇಲ್ಲಿ ನೋಡ್ರಿ, ಈ ಕಡೆ ಭಾಗದಲ್ಲಿ ಏನಿಲ್ಲ. ಆ ಕಡೆ ಸಾಲುಗಳು ನೋಡ್ರಿ ಯಾವ ಥರ ಗ್ರೀನ್ ಕಾಣಿಸ್ತಾ ಇದೆ. ಅಂದರೆ 1 ತಿಂಗಳ ಬೆಳೆ ಇದು. ಇಷ್ಟೊತ್ತಿಗಾಗಲೇ ನನಗೆ ಮಿನಿಮಮ್ ಅಂದರೆ 1.5 ಫೀಟು ಹೈಟ್ ಇರಬೇಕು, ಮಿನಿಮಮ್ 2 ಫೀಟ್ ಹೈಟ್ ಇರಬೇಕಾಗಿರೋಂಥ ಬೆಳೆ ಎಲ್ಲ ಸತ್ತೋಗ್ತಾ ಇತ್ತು. ಅಂದರೆ ನೋಡ್ರಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ, ಈ ಥರ ಬಾಡಿ ಹೋಗಿ ಎಲೆಗಳೆಲ್ಲ ಕೆಂಪಗಾಗ್ತಾ ಹೋದವು. ಅಂದರೆ ವಯಸ್ಸಾಗ್ತಾ ಬಂತು, ನೀರಿರಲಿಲ್ಲ. ಆಮೇಲೆ ಕಳೆನಾಶಕ ನಾನು ಹೊಡಿಬೇಕು ಅಂತೇಳಿ ಬಾಯರ್ ಕಂಪ್ನಿಯ ಲಾಡೀಸನ್ನು ಒಂದು ಎಣ್ಣೆನ ತಗೊಂಡು ಬಂದೆ ಕೂಡ. ಬಟ್ ಹಸಿ ಇದ್ದವಾಗ ಮಾತ್ರ ಸ್ಪ್ರೇ ಮಾಡಬೇಕದು, ಅಂದರೆ ಕೆಲಸ ಮಾಡುತ್ತೆ ನಮಗೆ. ಈ ಹಸಿ ಇರಬೇಕು ಅಂತಂದರೆ ಮಳೆ ಬರಲಿಲ್ಲ, ನನಗೆ ನೀರೂ ಅನುಕೂಲ ಆಗಲಿಲ್ಲ ಬೋರ್ವೆಲ್ಗೆ. 5 ಎಕರೆ ಹೊಲ ತುಂಬಿಸ್ಬೇಕು ಅಂತಂದರೆ ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ಸಾಕಾಯಿತು. ಈ ಕರೆಂಟ್ ಸರಿ ಇರಲಿಲ್ಲ ಗಾಳಿಗೆ, ಒಂದಿನ ಬರೋದು ಹೋಗೋದು, ಒಂದು ತಾಸು ಇರೋದು ಹೋಗೋದು, ಹಂಗಾಗಿ ಇದಾಗಲಿಲ್ಲ. ನೋಡಿರಿ ಬೆಳೆ ಹೆಂಗೆ ಒಣಗೋಗ್ತಾ ಇದೆ ನೋಡಿರಿ. ಇದು ಮಿನಿಮಮ್ ಏನಂತಂದರೆ 1.5-2 ಫೀಟ್ ಇರೋಂಥ ಬೆಳೆ, ಈಗ ಇರಬೇಕಾಗಿರೋಂಥ ಬೆಳೆ ಈ ಥರ ಒಣಗೋಗ್ತಾ ಇದೆ. ಇದು ನೀರಿಲ್ಲದೆ ಒಣಗೋಗಿರೋಂಥ ಗಿಡ. ಇದು ಏನು ರೋಗ ಇಲ್ಲ, ಒಳಗಡೆ ಏನು ಪ್ರಾಬ್ಲಮ್ ಇಲ್ಲ. ಅಂದರೆ ಹಂತಂತವಾಗಿ ಎಲೆಗಳು ಕೆಂಪಗಾಗ್ತಾ ಬರ್ತಾ ಇತ್ತು. ಈ ಸಾಲುಗಳು ನೋಡಿ, ಆ ಸಾಲುಗಳು ನೋಡಿ, ಅಂದರೆ ಅದು ಮೊನ್ನೆ ತನಕ ತೋರಿಸ್ಕೊಂತ ಬಂದಿದ್ದೀನಿ ಅಲ್ಲಿಂದ ಕಾರ್ನರಿಂದ, ಅದು ಒಂಚೂರು ನಗ್ತಾ ಇದೆ. ಈಗ ನಾನು ಕಂಪ್ನಿಯವ್ರನ್ನ ಕೇಳಿದೆ, ಆ ಲಾಡೀಸ್ ಅನ್ನೋ ಎಣ್ಣೆನ ಸ್ಪ್ರೇ ಮಾಡ್ಬೋದಾ ಇನ್ನು 2-3 ದಿನದಲ್ಲಿ ಅಂತ ಕೇಳಿದೆ. ಸರ್, ಕಸ ದೊಡ್ಡದು ಆಗಿತ್ತು ಅಂತಂದರೆ ಕೆಲಸ ಮಾಡಲ್ಲ ಅಂತ ಹೇಳಿದ್ದಾರೆ. ಅಂದರೆ ಈ ಕಡೆ ಕಸ ಕಡಿಮೆ ಇದೆ, ಆ ಕಡೆ ಹೋದರೆ ತುಂಬ ದೊಡ್ಡ ದೊಡ್ಡ ಕಸ ಆದರೆ ಅದು ಸಾಯಲ್ಲಂತೆ, ಸಣ್ಣ ಕಸ ಇದ್ದರೆ ಮಾತ್ರ ಸತ್ತೋಗುತ್ತೆ ಸರ್ ಅಂತ ಹೇಳಿದ್ದಾರೆ. ಆದರೆ ಇವತ್ತು ನನ್ನ ಪುಣ್ಯಕ್ಕೆ ಮಳೆ ಬಂತು. ಈಗ ಒಂಚೂರು ಅಂದರೆ ಭಾಳ ದೊಡ್ಡ ಮಳೆ ಏನಾಗಿಲ್ಲ, ನಾಳೆ ಸ್ಪ್ರೇ ಮಾಡಬಹುದು ಆ ಲೆಕ್ಕದಲ್ಲಿ ಮಳೆ ಬಂತು. ಬಟ್ ಮುಂದೆ ಹೋಯ್ತು ಮಾಡ ಎಲ್ಲ, ಇನ್ನೊಂದು ಚೂರು ಬಂದಿದ್ದರೆ ಸರಿ ಹೋಗ್ತಿತ್ತೇನೋ. ಆದರೂ ನಾಳೆ ಸ್ಪ್ರೇ ಮಾಡಿ ನೋಡ್ತೀನಿ, ಯಾಕಂದರೆ ಇದನ್ನು ಕೆಡಿಸ್ಬೇಕು ಅನ್ನೋ ಲೆಕ್ಕದಲ್ಲಿ ಕೂಡ ಇದ್ದೆ ನಾನು. ನೋಡಿರಿ, ಇಲ್ಲೆಲ್ಲ ಕಂಪ್ಲೀಟಾಗಿ ಒಣಗೋಗೈತೆ ಬೆಳೆ, ಏನಿಲ್ಲ, ಎಲ್ಲ ಲಾಸು. ಈ ಗಿಡಗಳೆಲ್ಲ ಲಾಸು, ಇವು ಬದುಕೋದು ಕಷ್ಟ. ಆ ಥರ ಇತ್ತಂತಂದರೆ ಬದುಕ್ಬೋದಿತ್ತೇನೋ. ಈ ಕಸ ಕೂಡ ಒಂದು ಕಡ್ಡಿ ಕಸ ಇರಲಾರ್ದಂಗೆ ಹೋಗ್ತಿತ್ತು. ಬಟ್ ನಾನು 18ರಿಂದ 20 ದಿನದಲ್ಲಿ ನಾನು ಸ್ಪ್ರೇ ಮಾಡಬೇಕಾಗಿತ್ತು. ಮಾಡಬೇಕು ಅಂತಂದರೆ ಅಡ್ವಾನ್ಸಾಗಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಮಳೆ ಬರಲಿಲ್ಲ, ನೀರು ಹಾಯಿಸ್ಬೇಕು ಅಂತಂದರೆ ಕರೆಂಟ್ ಸರಿ ಇರಲಿಲ್ಲ. ಹಾಗಾಗಿ ನಾನು ಇಷ್ಟೆಲ್ಲ ಬೀಳು ಬಿಟ್ಕೊಂಡು ಕುಂತಿದ್ದೀನಿ ಹೊಲನ. ಇದನ್ನು ಇನ್ನೊಂದು 4 ದಿನ ಏನಾದರೂ ಮಳೆ ಬರಲಿಲ್ಲ ಅಂತಂದರೆ ಕೆಡಿಸ್ಬಿಡ್ಬೇಕು ಅಂತ ತಯಾರಾಗಿದ್ದೆ ನಾನು. ಅಷ್ಟು, ಯಾಕಂದರೆ ಬೆಳೆ ಇದೆ, ಎಲ್ಲಿ ಬೀಜ ಹಾಕಿದ್ದೀವಿ ಅದೆಲ್ಲ ಬೆಳೆ ನೀಟಾಗಿ ನಾಟ್ಕೊಂಡಿದೆ. ಬಟ್ ಏನಂತಂದರೆ ನೀರಿಲ್ಲದೆ ಬಾಡೋಗ್ತಾ ಇತ್ತು. ನೋಡಿ, ಇಷ್ಟೆಲ್ಲ ಕಸ ಬಂದಿದೆ. ಇಷ್ಟು ದೊಡ್ಡ ಕಸ ಆದಮೇಲೆ ಸಾಯುತ್ತೋ ಏನು ಬದುಕುತ್ತೋ ಗೊತ್ತಿಲ್ಲ. ಇದನ್ನ ಇನ್ನೂ ಖರ್ಚು ಮಾಡಬೇಕು ಅಂದರೆ ಮನಸ್ಸು ಕೂಡ ಒಪ್ತಾ ಇಲ್ಲ. ನೋಡಿ, ಇಲ್ಲೂ ಒಂದು ಗಿಡ ತೋರಿಸ್ತೀನಿ ನಿಮಗೆ.
ಈ ಸೈಜ್ ಇರಬೇಕಾಗಿರೋಂಥ ಬೆಳೆ ಇದು. ಅಂದರೆ ಡೇ ಒನ್ನಿಂದ ಹೆಲ್ದಿಯಾಗಿದೆ ಇದು. ಈ ಥರ ಸುಳಿ ಮೇಲೆ ಸುಳಿ ಬಂದು ಇಷ್ಟು ಹೈಟ್ ಇರೋಂಥ ಬೆಳೆ ಅಲ್ಲಿ ನೋಡ್ರಿ ಹೆಂಗೈತೆ ಮುಂದೆ. ಇಲ್ಲಿ ಒಂಚೂರು ತಗ್ಗು ಪ್ರದೇಶ ಆಗಿರೋದ್ರಿಂದ ಒಂಚೂರು ಹೈಟ್ ಇದೆ ಬೆಳೆ. ನೀರು ನಿಂತ್ಕೊಂಡು ಆಲ್ರೆಡಿ ಎಲ್ಲ ಕೆಂಪಗಾಗೈತೆ ನೋಡ್ರಿ. ಗೊಬ್ಬರ ಇಲ್ಲ, ಎಣ್ಣೆ ಇಲ್ಲ, ನೀರಿಲ್ಲ. ಈ ಥರ ಹೆಲ್ದಿಯಾಗಿರೋಂಥ ಬೆಳೆ ಇದು. ಆ ಥರ ಎಲ್ಲ ಬಾಡಿ ಹೋಗಿದೆ. ಉಳಿಸ್ಕೋಬೇಕು ತೆಗಿಬೇಕು ಒಂದು ಗೊತ್ತಾಗಲಿಲ್ಲ. ಇಲ್ಲಿವರೆಗೆ ಸುಮಾರು ಒಂದು 30,000 ರಿಂದ 40,000 ರೂಪಾಯಿ ಖರ್ಚಾಗಿದೆ. ಸೊ ಈಗಲೂ ಒಂದು ಪ್ರಯತ್ನ ಮಾಡಿ ನೋಡ್ತೀನಿ. ಇದೇ ರೈತನ ಪರಿಸ್ಥಿತಿ. ಯಾಕಂದರೆ ಕಾಲ ಕಾಲಕ್ಕೆ ಮಳೆ ಆಗಿದರೆ ಎಲ್ಲ ಬೆಳೆ ಚೆನ್ನಾಗಿರೋದು. ಬಟ್ ಈ ವರ್ಷ ಮಳೆ ತುಂಬ ಮೋಸ ಮಾಡ್ತು ಅಂತ ಹೇಳ್ಬೋದು ರೈತರುಗಳಿಗೆ. ಯಾಕಂದರೆ ಈಗ ಒಂದು ತಿಂಗಳ ಮುಂಚೆ ಏನು 6ನೇ ತಾರೀಕು ಏನು ಮಳೆ ಬಂದಿತ್ತು ಹೋದ ತಿಂಗಳ, ಆ 6ನೇ ತಾರೀಕು ಮಳೆ ಬಂದಿರೋಂಥ ಮಳೆ ಇವತ್ತು ಒಂಚೂರು ಕಣ್ಣು ತೆರೆದಿದೆ. ಇಲ್ಲಿ ತನಕ ಹತ್ತಿ, ಗುರೆಳ್ಳು ಎಲ್ಲ ಬಾಡೋಗ್ತಾ ಇತ್ತು. A to Z ಯಾವ್ಯಾವ ಬೆಳೆನೂ ಸುಖವಾಗಿರಲಿಲ್ಲ ನಮ್ಮ ಭಾಗದಲ್ಲಿ. ನೋಡ್ರಿ, ನಮ್ಮದಂತೂ ಇಲ್ಲೇ ನಮ್ಮ ಕಣ್ಣೆದುರಿಗೆ ನಮ್ಮದೇ ಇದೆ, ಏನು ಮೆಕ್ಕೆಜೋಳ ಇದೆ, ಎಲ್ಲ ಕಂಪ್ಲೀಟ್ ಬಾಡಿ ಈ ಥರ ಆಗಿ ಹೋಗಿತ್ತು. ಈ ಥರ ಕಸ ಕೂಡ ಬೆಳೆದಿದೆ. ಈಗ ಇದನ್ನು ಉಳಿಸ್ಕೋಬೇಕು ತೆಗಿಬೇಕು ಅನ್ನೋ ಒಂದು ಇದರಲ್ಲಿ ಇದ್ದೀನಿ ಪರಿಸ್ಥಿತಿಲಿ. ಈ ಮಡಿ ಅಂತೂ ಏನಿಲ್ಲ ನೋಡಿ ಹೆಂಗೆ ಸುಟ್ಟೋಗಿದೆ. ಅಂದರೆ ಈವನ್ ಬೆಳೆ ಅಂತಲ್ಲ, ಕಳೆ ಕೂಡ ಬಾಡಿ ಹೋಗ್ತಾ ಇದೆ. ಅಷ್ಟು ಮಳೆ ಇಲ್ಲ. ಬೆಳೆ ಅಷ್ಟೇ ಅಲ್ಲ, ಕಳೆ ಏನಿರುತ್ತಲ್ಲ, ಏನು ಕಸ ಬೆಳೆದಿರುತ್ತಲ್ಲ, ಆ ಕಸ ಕೂಡ ಬಾಡಿ ಹೋಗಿದೆ. ಅಷ್ಟೊಂದು ಭಯಂಕರ ಗಾಳಿ, ಬಿಸಿಲಿಲ್ಲ, ಗಾಳಿ, ತುಂಬ ಗಾಳಿ. ತಿಂಗಳಾನುಗಟ್ಟಲೆ ಮಳೆ ಹೋಯ್ತು ಅಂತಂದರೆ ಯಾವ ಬೆಳೆ ಉಳಿತದೆ ಸರ್? ಹಾಗಾಗಿ ನಾನು ಒಂಚೂರು ಆಲೋಚನೆ ಮಾಡ್ತಾಯಿದ್ದೀನಿ. ಯಾವುದಕ್ಕೂ ನಾಳೆಗೆ ಒಂದು ಸ್ಪ್ರೇ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ಹೆಂಗಿದ್ರು ತರಿಸಿಟ್ಕೊಂಡಿದ್ದೀನಿ ನಾನು ಏನು ಕಳೆನಾಶಕನ. ಸೊ ಆ ಕಳೆನಾಶಕ ಹೊಡೆದು ಈ ಬೆಳೆನ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಅದೇನು ಇಳುವರಿ ಅಂತೂ ಜಾಸ್ತಿ ಬರಲಿಕ್ಕಿಲ್ಲ, ಯಾಕಂದರೆ ವಯಸ್ಸಾಯಿತು ಬೆಳೆಗೆ. ಇಲ್ಲೇ ಎಷ್ಟು ಇಳುವರಿ ಕೊಡ್ತದೋ ಏನು ಮಾಡ್ತದೋ ಗೊತ್ತಿಲ್ಲ. ಇದು ರೈತನ ಪರಿಸ್ಥಿತಿ. ಇದೇ ಮಳೆ ಇವತ್ತೇನು ಬಂತಲ್ಲ ಒಂದು 10 ನಿಮಿಷ, ಇದೇ ಮಳೆ ಒಂದು 10 ದಿನದ ಕೆಳಗೆ ಬಂದಿದ್ದರೆ ನನ್ನ ಹೊಲ ಈ ಥರ ಇರ್ತಿರ್ಲಿಲ್ಲ. ಯಾಕಂದರೆ ನಾನು ಹಿಂದೆಲೇ ಎಲ್ಲ ಕೆಲಸ ಮುಗಿಸ್ಕೊತಿದ್ದೆ, ಏನೋ ಸ್ಪ್ರೇ ಮಾಡೋದೆಲ್ಲ ಮಾಡಿ ಹೊಲ ನೀಟ್ ಮಾಡಿಕೊಂಡು ಗೊಬ್ಬರ ಕೂಡ ಕೊಡ್ತಿದ್ದೆ. ಆಮೇಲೆ ಮಳೆ ಬಂದಿದ್ದರೆ ಕೂಡ ಈ ಬೋರ್ವೆಲ್ ನೀರನ್ನ ಈಸಿಯಾಗಿ ಹೋಗ್ತಿತ್ತು. ಈ ಒಂದು ಸಾಲು ಮಿನಿಮಮ್ ಅರ್ಧ ಗಂಟೆ ಟೈಮ್ ತೊಗೋತಿತ್ತು ಆ ಕಾರ್ನರ್ಗೆ ಹೋಗಲಿಕ್ಕೆ. ಆ ಕಾರ್ನರ್ಲಿಂದ ಅಲ್ಲಿಂದ ಬಿಟ್ಟರೆ ಅಲ್ಲಿಗೆ ಹೋಗಲಿಕ್ಕೆ ಅರ್ಧ ಗಂಟೆ, ಅಂದರೆ 7 ತಾಸು ಕರೆಂಟಿಗೆ 4 ಸಾಲು, 6 ಸಾಲು, 8 ಸಾಲು ಮಾತ್ರ ಹೋಗ್ತಿದ್ವು. ಹಾಗಾಗಿ ಇಷ್ಟೆಲ್ಲ ಕಸ ಬಂದು ನೋಡ್ರಿ, ಇದು ಕಳೆ ಹೆಂಗೈತೆ, ಆ ಕಳೆ ಹೆಂಗೈತೆ ನೋಡ್ರಿ ಬೆಳೆದು.
ಆ ಕಳೆನೇ ಬೇರೆ ಐತೆ ಅದ್ರದ್ದು. ಆ ಕಳೆ ಕೂಡ ಈಗ ಹೆಲ್ದಿ ಆಗ್ಯದ. ಇದು ಕಳೆ ನೋಡ್ರಿ ಎಷ್ಟು ಬಾಡೋಗ್ತಾ ಇದೆ ಇದು. ಈಗ ಮಳೆ ಬಂದದ ಅಂತೇಳಿ ಒಂಚೂರು ನಗ್ತಾ ಇದೆ. ಸೊ ಹಿಂಗಾಗಿ ಈ ಬೆಳೆ ಕೂಡ ಏನೇನಾಗುತ್ತೋ ಗೊತ್ತಿಲ್ಲ. ಇದು ಫಸ್ಟ್ ಟೈಮ್ ನಾನು ಮೆಕ್ಕೆಜೋಳ 4 ವರ್ಷದಿಂದ ಬೆಳೆದೀನಿ, ಬಟ್ ಈ ಥರ ಪರಿಸ್ಥಿತಿ ನನಗೆ ಬಂದಿರಲಿಲ್ಲ. ಈ ವರ್ಷ ಆ ಥರ ಆಯಿತು. ಕಾರಣ ಮಳೆ, ಮಳೆರಾಯ ಅಷ್ಟೇ. ನೋಡಿರಿ, ಈ ಕಡೆ ಇರೋಂಥ ಮಳೆನ ತೊಗೊಂಡೋಗಿ ಆ ಕಡೆ ಬಿಡ್ತಾ ಇದೆ. ಅಲ್ಲಿ ಇವಾಗ ಗುಡುಗು ಮಿಂಚು ಸಿಡ್ಲು ಎಲ್ಲ ಬರ್ತಾಯಿದೆ. ಇನ್ನೊಂದು 15-20 ನಿಮಿಷ ಹೊಡೆದಿದ್ರೆ ಸರಿಗೆ ಆಗ್ತಿತ್ತು. ಖಾಲಿ ಕೆಸರು ಕೂಡ ಆಗ್ತಾಯಿಲ್ಲ, ಅಷ್ಟೇ ಲೈಟಾಗಿ ಹಸಿಯಾಗಿದೆ. ಬಟ್ ಬೆಳಗ್ಗೆ ಅನ್ನೋಷ್ಟ್ರೊಳಗಡೆ ಆರೋಗುತ್ತದೆ ಇದು. ರಾತ್ರಿ ಇನ್ನೊಂಚೂರು ಮಳೆ ಬಂದರೆ ಒಳ್ಳೆಯದು. ನೋಡೋಣ ಏನಾಗುತ್ತಂತ. ಇದು ಈ ಮೆಕ್ಕೆಜೋಳದ ಪರಿಸ್ಥಿತಿ. ಹೀಗಾಗಿ ಮುಂದಿನ ವಿಡಿಯೋದಲ್ಲಿ ಏನಾಯಿತು, ಏನು ಬಿಡ್ತು, ಏನಾಯಿತು, ಯಾಕಾಯಿತು ಅಂತ ಎಲ್ಲ ತಿಳಿಸ್ತೀನಿ. ಮತ್ತು ಏನು ರಿಕವರಿ ಆದರೂ ಕೂಡ ಇದ್ರದ್ದು ಹೆಂಗೆ ರಿಕವರಿ ಆಯಿತು ಅಂತೇಳಿ ನಾನೆಲ್ಲ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ ಅಂತ ಅನ್ಕೊಂತ, ಇದು ಮಾಹಿತಿ ಅಲ್ಲ, ಇದು ರೈತನ ಕಷ್ಟ. ನೋಡೋಣ, ಮುಂದಿನ ವಿಡಿಯೋದಲ್ಲಿ ಬೇರೆ ಒಂದು ವಿಷಯ ಇಟ್ಕೊಂಡು ನಾನು ಮತ್ತೆ ಸಿಗೋಣ. ಅಲ್ಲಿವರೆಗೂ thank you, ನಮಸ್ಕಾರ.